ರಾಮನನ್ನು ಯಾಕೆ ಪುರುಷೋತ್ತಮ ಅಂತ ಕರಿಬೇಕು? ಇದು ರಾಮನನ್ನು ಆರಾಧಿಸುವ ರಾಮನ ಭಕ್ತರ ಮಾತ ಅಂತ ಬರುತ್ತೆ. ಯಾಕೆಂದರೆ ಯಾರನ್ನು ನಾವು ದೇವರು ಅಂತ ಹೇಳ್ತೀವೋ, ಯಾರನ್ನು ನಾವು ದೊಡ್ಡವರು ಅಂತ ಹೇಳ್ತೀವೋ, ಯಾರನ್ನು ನಮ್ಮ ನಾಯಕ ಅಂತ ಹೇಳ್ತೀವೋ, ನಾವು ಅವರನ್ನು ಸರ್ವಗುಣ ಪರಿಪೂರ್ಣ ಅಂತ ಹೇಳ್ತೀವಿ. ಅವ್ರು ಮಾಡಿದ್ದೆಲ್ಲ ಸರಿ ಅಂತ ಹೇಳ್ತೀವಿ, ಅವರಂಥವ್ರು ಯಾರೂ ಇಲ್ಲ ಅಂತ ಹೇಳ್ತೀವಿ. ಇದು ಮನುಷ್ಯನ ಸಹಜ ನಡೆ. ಹೀಗೆ ಹೇಳಿದ್ದ ರಾಮನನ್ನ ಅಂತ ಅಂದರೆ ಇಲ್ಲ, ಅವನ ಪುರುಷೋತ್ತಮತ್ವ ಅನ್ನೋದು ಅವನಲ್ಲಿರುವ ಆ ಉತ್ತಮ ಗುಣಗಳಿಂದಾಗಿ ಸಿದ್ಧ ಆಯಿತು ಅಂತ. ರಾಮಾಯಣದ ಆರಂಭವೇ ಇದನ್ನು ಹೇಳುತ್ತೆ. ರಾಮಾಯಣದ ಆರಂಭ ಎಲ್ಲಿಂದ ಅಂದರೆ ಅದು ವಾಲ್ಮೀಕಿಗಳ ಆಶ್ರಮದಿಂದ ಆಗೋದು. ಒಂದು ದಿನ ವಾಲ್ಮೀಕಿಗಳ ಆಶ್ರಮಕ್ಕೆ ನಾರದರು ಬಂದರು. ನಾರದರು ಬಂದಾಗ ಅವರನ್ನು ಉಪಚರಿಸಿ, ನಾರದರು ಅಂದರೆ ತ್ರಿಲೋಕ ಸಂಚಾರ ಮಾಡ್ತಾ ಇರುವವರು. ವಾಲ್ಮೀಕಿಗಳ ಮನಸ್ಸಿನಲ್ಲಿ ಬಹಳ ಕಾಲದಿಂದ ಕಾಡ್ತಾ ಇದ್ದ ಒಂದು ಪ್ರಶ್ನೆಯನ್ನು ನಾರದರಲ್ಲಿ ಕೇಳಿದರು ವಾಲ್ಮೀಕಿಗಳು. ವಾಲ್ಮೀಕಿಗಳಿಗೆ ಒಂದು ಪ್ರಶ್ನೆ ಇತ್ತು, ಒಂದು ಜಿಜ್ಞಾಸೆ ಇತ್ತು. ನಾರದರನ್ನು ಯಾಕೆ ಕೇಳಿದ್ರು ಅಂದರೆ ಅವರು ತ್ರಿಲೋಕ ಸಂಚಾರಿ, 14 ಲೋಕಗಳನ್ನು ಸುತ್ತುತ್ತಲೇ ಇರ್ತಾರೆ ಅವರು. ಪ್ರಶ್ನೆ ಏನಾಗಿತ್ತು ಅಂದರೆ 16 ಗುಣಗಳ ಒಂದು ಪಟ್ಟಿ ಕೊಟ್ಟರು ವಾಲ್ಮೀಕಿಗಳು. 16 ಗುಣಗಳು, ಇಷ್ಟೂ ಗುಣ ಇರುವ ಒಬ್ಬ ಮನುಷ್ಯ ಇದಾನ ಅಂತ ಅವರ ಪ್ರಶ್ನೆ. ಹಿಂದೆ ಇದ್ದಾನೆ ಅಂತ ಹೇಳುವಂತಿಲ್ಲ, ಮುಂದೆ ಹುಟ್ಟುತ್ತಾನೆ ಅಂತ ಹೇಳುವಂತಿಲ್ಲ, ದೇವಲೋಕದಲ್ಲಿದ್ದಾನೆ ಅಂತ ಹೇಳುವಂತಿಲ್ಲ, ನಾಗಲೋಕದಲ್ಲಿದ್ದಾನೆ ಅಂತ ಹೇಳೋದಿಲ್ಲ. ಅವರ ಪ್ರಶ್ನೆಯೇ ಏನು ಅಂದರೆ ಜ್ಞಾತುಮೇವಂ ವಿಧಂ ನರಂ, ಇಷ್ಟು ಗುಣಗಳಿಂದ ಕೂಡಿದ, ಅಂದರೆ ಅಷ್ಟೂ ಗುಣಗಳಿಂದ ಕೂಡಿದ ಒಬ್ಬ ಮನುಷ್ಯ ಈ ಕಾಲಘಟ್ಟದಲ್ಲಿ ಇದಾನ ಅಂತ ವಾಲ್ಮೀಕಿಗಳು ಕೇಳಿದ್ರು. ಅದಕ್ಕೆ ನಾರದರು ಕೊಟ್ಟ ಉತ್ತರವೇ ಇಕ್ಷ್ವಾಕು ವಂಶಪ್ರಭವೋ ರಾಮೋ ನಾಮ ಜನೈಶ್ರುತಃ ಅಂತ. ಇದಾನೆ, ಇಕ್ಷ್ವಾಕು ವಂಶದಲ್ಲಿದ್ದಾನೆ, ರಾಮ ಅಂತ ಅವನ ಹೆಸರು ಅಂತ ಹೇಳಿ ಅವರು ವಾಲ್ಮೀಕಿಗಳು ಕೊಟ್ಟ 16 ಗುಣಗಳ ಜೊತೆಗೆ ಇನ್ನಷ್ಟು ಗುಣಗಳನ್ನು ಸೇರಿಸಿ ಹೇಳ್ತಾರೆ ರಾಮ ಇಂಥವನು ಅಂತ. ಈ ಎಲ್ಲ ಗುಣಗಳ ಕಾರಣಕ್ಕಾಗಿ ರಾಮ ಪುರುಷೋತ್ತಮ ಅಂತ ಕರೆಸಿಕೊಂಡಿದ್ದು. ಇದು ಮುಂದೆ ಅಂದರೆ ನಾರದರಂಥವರು ವಾಲ್ಮೀಕಿಗಳಂಥವರು ಹೇಳಿದ್ದು ಮಾತ್ರ ಅಲ್ಲ. ರಾಮ ಅವನು ಯೌವನದ ಹೊಸ್ತಿಲಿಗೆ ಬಂದಾಗ ದಶರಥ ಅವನನ್ನು ಯುವರಾಜನನ್ನಾಗಿಸ್ಕೊಳ್ಬೇಕು ಅಂತ ಹೊರಡ್ತಾನೆ. ಹಿರಿಯ ಮಗನನ್ನು ಯುವರಾಜನನ್ನಾಗಿಸ್ತಾ ಇದ್ರು. ಯುವರಾಜ ಅಂದರೆ ಮುಂದೆ ಇವನೇ ರಾಜ ಅಂತ ಅಷ್ಟೇನೆ, ರಾಜನೇ ಅವನು, ಯುವರಾಜ ಅಷ್ಟೇನೆ. ಅದನ್ನು ಮಾಡೋದಕ್ಕೆ ಹೊರಟಾಗ ದಶರಥ ನೇರವಾಗಿ ಹೋಗಿ ಅವನಿಗೆ ಯುವರಾಜ ಪಟ್ಟಾಭಿಷೇಕ ಮಾಡೋದಿಲ್ಲ, ಯುವರಾಜ್ಯ ಪಟ್ಟಾಭಿಷೇಕ ಮಾಡೋದಿಲ್ಲ. ಬದಲಿಗೊಂದು ಸಭೆ ಕರೀತಾನೆ, ಪೌರಜಾನಪದರ ಸಭೆ ಕರೀತಾನೆ. ಅಂದರೆ ತನ್ನ ಎಲ್ಲ ನಗರಗಳು ಮತ್ತು ಹಳ್ಳಿಗಳ ಪ್ರಜಾಪ್ರತಿನಿಧಿಗಳು, ಮಂತ್ರಿಮಂಡಳ, ಪ್ರಾಜ್ಞರು ಇವರೆಲ್ಲರದ್ದೊಂದು ಸಭೆ ಕರೆದು ಸಭೆಯಲ್ಲಿ ಹೇಳ್ತಾನೆ, ನನಗೆ ನನ್ನ ಹಿರಿಯ ಮಗ ರಾಮನನ್ನು ಉತ್ತರಾಧಿಕಾರಿ ಮಾಡಬೇಕು ಅಂತ ಅನ್ನಿಸಿದೆ, ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳ್ತಾನೆ. ಒಕ್ಕೊರಲಿಂದ ಬರುತ್ತೆ ರಾಮನನ್ನು ಯುವರಾಜನನ್ನಾಗಿಸಬೇಕು ಅಂತ. ಸಂತೋಷ ಆಗತ್ತೆ ದಶರಥನಿಗೆ. ಆದರೆ ಅವನು ಸಂತೋಷವನ್ನು ಮರೆ ಮಾಡ್ಕೊಂಡು ಒಂದು ಪ್ರಶ್ನೆ ಕೇಳ್ತಾನೆ, ದಶರಥ 60,000 ವರ್ಷ ವಯಸ್ಸಾಗಿತ್ತು ಅಂತ ಬರುತ್ತೆ. ಸುದೀರ್ಘಕಾಲ ರಾಜನಾಗಿದ್ದವ ಅವನು. ಅವನು ಹೇಳ್ತಾನೆ, ಇಷ್ಟು ಕಾಲದಿಂದ ಪ್ರಜೆಗಳನ್ನು ಮಕ್ಕಳಂತೆ ಕಾಪಾಡ್ಕೊಂಡು ಬಂದಿದ್ದೀನಿ, ನಾನು ಉತ್ತರಾಧಿಕಾರಿಯನ್ನು ಆಯ್ಕೆ ಮಾಡ್ತೀನಿ ಅಂತ ಅಂದಾಗ ಒಕ್ಕರಲಿನಿಂದ ರಾಮನ ಹೆಸರನ್ನು ಹೇಳ್ತಾ ಇದ್ದೀರಲ್ಲ, ಏನು ವಿಶೇಷ ಅವನಲ್ಲಿ ಅಂತ ಯಾಕೆ ಹೇಳ್ತಾನೆ ಅಂತ ಅಂದರೆ, ಅಲ್ಲ, ನಾನು ಇಷ್ಟು ವರ್ಷ ಮಾಡಿದ್ದಕ್ಕೆ ಒಂದು ಕರ್ಟಸಿಗೂ ಇಷ್ಟು ಬೇಗ ಯುವರಾಜ ಬೇಡ, ನೀವೇ ಮುಂದುವರಿರಿ ಮಹಾರಾಜರೇ ಅಂತ ಒಂದು ಮಾತೇ ಬರಲಿಲ್ವಲ್ಲ ಅಂತ. ಅದಕ್ಕೆ ಅವರು ಉತ್ತರ ಕೊಡ್ತಾರೆ, ರಾಮನಂತಹ ರಾಜ ಹಿಂದೆ ಆಗಿರಲಿಲ್ಲ, ಮುಂದೆ ಆಗೋದಿಲ್ಲ, ಅಂಥವ ಆತ ಅಂತ. ಇದು ಹೇಳೋದು ಯಾರು? ನಾರದರಂಥ ಋಷಿಗಳೋ ಯಾರೋ ಅಲ್ಲ, ಇಡೀ ಸಾಕೇತದ ಅಯೋಧ್ಯೆಯ ಕೋಸಲದ ಪ್ರಜಾಪ್ರಮುಖರು ಹೇಳ್ತಾ ಇದ್ದಾರೆ ಇದನ್ನು. ಬರೀತಾ ಹೇಳೋದಿಲ್ಲ ಅವರು. ಅವರು ರಾಮ ಎಂಥವನು ಅಂತ ಹೇಳ್ತಾ ಹೋಗ್ತಾರೆ, ಹೇಗಿದ್ದಾನೆ ಅವನು ಅಂತ. ಅಂದರೆ ಅವನನ್ನು ಪೂರ್ವಭಾಷಿ ಅಂತ ಹೇಳ್ತಾರೆ ಅವರು. ಪೂರ್ವಭಾಷಿ ಅಂದರೆ ಏನು? ಮೊದಲಾಗಿ ಮಾತನಾಡಿಸುವವನು ಅಂತ. ಈಗ ದೊಡ್ಡವರು ಹೇಗೆ ಬೇರೆಯವ್ರು ನಮಸ್ಕಾರ ಅಂದಾಗ ಹಾ ಅಂತ ಹೇಳ್ತಾರೆ ದೊಡ್ಡವರು, ಅವರಾಗೇ ಮಾತಾಡಿಸ್ತಾರಾ? ಮಾತಾಡಿಸೋದಿಲ್ಲ. ಬಾಸ್ ಆಗಿಬಿಟ್ರೆ ತುಟಿ ಬಿಗಿದುಕು ಅಂತಲೇ ಅಂದ್ಕೊಂಡು ಕೂತಿರ್ತೀವಿ ನಾವು. ಅದರಲ್ಲೂ ರಾಜ ಮಹಾರಾಜರುಗಳು ಇನ್ನೊಬ್ಬರನ್ನು ನೋಡಿ ಮಾತಾಡ್ಸೋದುಂಟ ಅಂದರೆ, ಪೂರ್ವಭಾಷೆ ಅಂದರೆ ಯಾರನ್ನೇ ಕಂಡರು, ಪರಿಚಿತರೋ ಅಪರಿಚಿತರೋ, ರಾಮನೇ ಮೊದಲು ಮಾತಾಡಿಸ್ತಿದ್ದ ಅಂತ. ಹಸನ್ಮುಖಿಯಾಗಿ ನಗುತ್ತಾ ಮೊದಲು ಮಾತಾಡಿಸ್ತಾ ಇದ್ದ ಅಂದರೆ ಎಂಥ ವಿನಯ ಅದು ಅಂತ, ಅಹಂಕಾರವೇ ಇಲ್ಲದಂಥವನು ಅಂತ. ಪ್ರಜೆಗಳು ಹೇಳ್ತಾರೆ ಅವನು ರಾಜನಾಗಿಲ್ಲ, ಆದರೆ ನಮ್ಮ ಮನೆಯಲ್ಲೊಂದು ಸಂತೋಷ ಉಂಟಾದರೆ ತಂದೆಯಂತೆ ಸಂತೋಷಿಸ್ತಾನೆ ಅಂತ. ಪಿತೇವ ಪರಿತುಷ್ಯತಿ ಉತ್ಸವೇ ಸಮನುಪ್ರಾಪ್ತೆ ಪಿತೇವ ಪರಿತುಷ್ಯತಿ ಅಂತ. ಅಂದರೆ ಯಾರ್ದೋ ಮನೆಯಲ್ಲಿ ಒಂದು ಮಗು ಹುಟ್ಟಿತು, ಆ ಮನೆಯವ್ರು ಖುಷಿ ಪಡ್ತಾರೆ, ಆದರೆ ರಾಮ ಖುಷಿ ಪಡ್ತಾನೆ ಅಂತ. ಆ ಮನೇಲಿ ಯಾರಿಗೋ ಒಂದು ಪ್ರಮೋಷನ್ ಸಿಕ್ತು, ಅವ್ರ ಮನೆಯವ್ರು ಖುಷಿ ಪಡೋದು ಸಹಜ, ರಾಮ ಖುಷಿ ಪಡ್ತಾನೆ. ಅದೇ ಕಷ್ಟ ಬಂದರೆ ನಮಗಿಂತ ಹೆಚ್ಚು ದುಃಖಿಸೋದು ರಾಮ ಅಂತ. ಯಾರ್ದೋ ಮನೇಲಿ ಏನೋ ಕಷ್ಟ ಬಂತು ಅಂದರೆ ರಾಮ ಅಳ್ತಾನೆ ಅಂತ. ವ್ಯಸನೇಶು ಮನುಷ್ಯಾಣಾಂ ಭೃಶಂ ಭವತಿ ದುಃಖಿತಃ ಅಂತ, ಬಹಳ ನೋವಾಗತ್ತೆ ಅವನಿಗೆ ಅಂತ. ಇದೇನು ಹೇಳ್ತಾ ಇದೆ? ಸಾಮಾನ್ಯರ ಜೊತೆಗಿನ ಅವನ ಒಡನಾಟ ಎಂಥದ್ದು ಅನ್ನೋದು, ಮತ್ತೆ ಸಾಕೇತದ ಪ್ರಜೆಗಳೆಲ್ಲರ ಪರಿಚಯ ಇದೆ ಅವನಿಗೆ, ಯಾರ ಮನೇಲಿ ಏನಾಗ್ತಾ ಇದೆ ಅನ್ನೋದು ಗೊತ್ತಿದೆ, ಅದಕ್ಕೆ ಸ್ಪಂದಿಸ್ತಾನೆ ಅಂತ. ಇದಲ್ಲ, ಇದಿಷ್ಟಲ್ಲದೆ ಇನ್ನೂ ಎಷ್ಟೋ ಹೇಳ್ತಾರೆ ಅವರು. ಇದನ್ನೆಲ್ಲ ಹೇಳಿ ಅವರು ರಾಮನೇ ರಾಜನಾಗಬೇಕು ಅಂತ ಹೇಳ್ತಾರೆ. ರಾಮ ಪುರುಷೋತ್ತಮ ಯಾಕೆ ಅಂದರೆ, ಇದು valmiki ಗಳ ಕೇಳಿದ ಪ್ರಶ್ನೆಗೆ ಉತ್ತರನೇ ರಾಮ ಅಂತಾಯಿತು. ನಾರದರು ಅದಕ್ಕೆ ಇನ್ನಷ್ಟು ಸೇರಿಸಿದ್ರು, ಪ್ರಜೆಗಳೆಲ್ಲರೂ ಇದನ್ನು ಹೇಳಿದ್ರು ಅಂತ. ಇಷ್ಟಕ್ಕೆ ಮುಗಿಲಿಲ್ಲ ಅವನನ್ನು ಪರಮಪುರುಷ ಅಂತ ಕರೆಯೋದಕ್ಕೆ ಇಷ್ಟೇ ಕಾರಣ ಅಲ್ಲ, ಇದೆಲ್ಲ ನಿಮ್ಮವರೇ ಹೇಳ್ಕೋತಾ ಇದ್ದಾರೆ ಅಂತ, ನಿನ್ನ ಪ್ರಜೆಗಳಲ್ವ ಹೇಳ್ತಾ ಇರೋದು ಅಂದರೆ, ಅವನು ವನವಾಸಕ್ಕೆ ಅಂತ ಹೊರಡ್ತಾನಲ್ಲ, ಹೊರಟ್ರೆ ಹೊರಗೆ ಬಂದಾಗ ಸಿಗೋದು ಯಾರು ಅಂದರೆ ಗುಹಾ. ಗುಹಾ ಅಂದರೆ ನಿಷಾದ ರಾಜ. ನಿಷಾದ ಅಂದರೆ ಈಗ ನಿಷಾದರು ಅಂತ ಇದೆಯಲ್ಲ, ಅದೇ ವಂಶಕ್ಕೆ ಸೇರಿದವನವನು. ಈಗಿನ ಪ್ರಕಾರ ಅವಕಾಶ ವಂಚಿತರು ಅಂತ ಅವರನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಅವತ್ತು ಅವನೊಬ್ಬ ರಾಜ, ನಿಷಾದರಿಗೆ ಒಂದು ರಾಜ್ಯ ಇತ್ತು. ಅವನು ರಾಮನ ಅತ್ಯಂತ ಆತ್ಮೀಯ ಗೆಳೆಯ. ಇವನು ಹೊರಗೆ ಹೋದರೆ ಅವನು ಓಡಿ ಬರ್ತಾನೆ, ಇವನು ಅವನನ್ನು ಆಲಿಂಗಿಸಿಕೊಳ್ತಾನೆ. ಆ ರಾಜ್ಯ ನಿನ್ನನ್ನು ಹೊರಹಾಕಲಿ, ನನ್ನ ರಾಜ್ಯವನ್ನು ಆಳು ಅಂತ ಹೇಳ್ತಾನೆ ಅವನು. ಯಾವ ರಾಜ ಇನ್ನೊಬ್ಬನಿಗೆ ನನ್ನ ರಾಜ್ಯವನ್ನು ನೀನಾಳು ಅಂತ ಹೇಳ್ತಾನೆ? ಹಾಗೆ ಹೇಳಬೇಕು ಅಂತ ಅಂದರೆ ಗಡಿಯ ಆಚೆಯ ರಾಜನಿಗೆ ರಾಮನ ಕುರಿತು ಎಂಥ ಅಭಿಪ್ರಾಯ ಇತ್ತು ಅಂತ ಗೊತ್ತಾಗತ್ತೆ. ಗಡಿಯ ಆಚೆ ಇರುವವರು ವಿರೋಧಿಗಳಾಗಿರ್ತಾರೆ ಅನ್ನೋದು ನಿಶ್ಚಿತ. ಪಕ್ಕದ ಮನೆಯವನು ಒಳ್ಳೆಯವನಾದರೂ ಒಳ್ಳೆ ಭಾವ ಇಟ್ಕೊಂಡಿರೋದಿಲ್ಲ. ಪಕ್ಕದ ರಾಜ್ಯ ಯಾವತ್ತೂ ವಿರುದ್ಧವೇ ಅಂತ. ಆದರೆ ಇಲ್ಲಿ ಹಾಗಿಲ್ಲ ಅಂತ. ರಾಮನ ಕುರಿತು ಅವನಿಗೆ ಅಂಥ ಈ ಭಾವ ಅಂತ. ಮುಂದೆ ಅಲ್ಲೆಲ್ಲೋ ಶಬರಿ ಕಾಯ್ತಾ ಇದ್ದಾಳೆ ರಾಮನಿಗೆ. ಅಯೋಧ್ಯೆ ಇದ್ದದ್ದಲ್ಲಿ ಈಗಿನ ಉತ್ತರ ಪ್ರದೇಶ, ಶಬರಿ ಇದ್ದಿದ್ದಲ್ಲಿ ನಮ್ಮ ಕರ್ನಾಟಕದಲ್ಲಿ. ಇಲ್ಲಿ ಕಾಯ್ತಾ ಇದ್ಲು ಅವಳು, ಕಿಷ್ಕಿಂದೆಯ ಭಾಗದಲ್ಲಿ ಕಾಯ್ತಾ ಇದ್ಲು. ಕಿಷ್ಕಿಂದೆಯ ಸ್ವಲ್ಪ ಹಿಂದೆ ಈಗ ಅದಿದೆ, ಅಲ್ಲಿ ಗಂಗಾವತಿಯ ಸುತ್ತಮುತ್ತ ಇದೆ, ಆನೆಗುಂದಿಯ ಅಕ್ಕಪಕ್ಕಗಳಲ್ಲಿ, ಹಂಪಿಯ ಇದರಲ್ಲಿ ಇದೆ ಆ ಜಾಗ. ಆ ಶಬರಿ ರಾಮನಿಗಾಗಿ ಕಾಯ್ತಾಳೆ, ಶಬರಿ ರಾಮನನ್ನು ಪೂಜಿಸ್ತಾಳೆ. ಅಲ್ಯಾರೋ ಜಟಾಯು ಅಂತ ಒಂದು ಪಕ್ಷಿ ರಾಮನಿಗಾಗಿ ಪ್ರಾಣಾರ್ಪಣೆ ಮಾಡುತ್ತೆ. ಕಿಷ್ಕಿಂದೆಗೆ ಬಂದರೆ ಸುಗ್ರೀವ, ಹನುಮಂತ, ಇಡೀ ಕಪಿ ಕರಡಿಗಳ ಸೇನೆ ರಾಮನ ಪತ್ನಿಗಾಗಿ ಶ್ರಮಿಸುತ್ತೆ. ಅವರಿಗೇನಾಗಬೇಕಾಗಿದೆ? ಯಾರೋ ಉತ್ತರದಿಂದ ಬಂದಿದ್ದಾನೆ, ಹೆಂಡತಿ ಕಳ್ಕೊಂಡಿದ್ದಾನೆ, ನಾವ್ಯಾಕೆ ಹೋಗಬೇಕು, ನಮ್ಮ ಪಕ್ಕದ ರಾಜ್ಯದ ಜೊತೆಗೆ ನಾವ್ಯಾಕೆ ಯುದ್ಧ ಮಾಡೋಣ ಅಂದರೆ, ತಮಗಿಂತ ಸಮರ್ಥನಾದ ravana ಮತ್ತು ರಾಕ್ಷಸರ ಜೊತೆಗೆ ರಾಮನಿಗಾಗಿ ಯುದ್ಧ ಮಾಡ್ತಾರೆ ಅವರು. ಯಾಕೆ ಯುದ್ಧ ಮಾಡಿರಬೇಕು ಅಂದರೆ ಅದು ರಾಮನನ್ನು ನೋಡಿದ ಕೂಡಲೇ ಅವರಲ್ಲಾದ ಭಾವ ಅಂತ. ಈಗ ಆಂಜನೇಯ ಮತ್ತು ರಾಮನ ಒಂದು ಸಂಬಂಧ ಇದೆಯಲ್ಲ, ಅದನ್ನು ಎಷ್ಟು ದೊಡ್ಡದಾಗಿ ಭಾವಿಸ್ತೀವಿ ನಾವು. ಯಾವಾಗಾಯಿತು ಅದು ಅಂದರೆ, ರಾಮ ಕಿಷ್ಕಿಂದೆಗೆ ಬರುವವರೆಗೆ ಆಂಜನೇಯ ಯಾರೋ ರಾಮ ಯಾರೋ, ಆದರೆ ನೋಡಿದ ಕ್ಷಣದಿಂದ ಆಂಜನೇಯ ರಾಮದಾಸ ಆಗಿಬಿಟ್ಟ. ರಾಮದಾಸ ಆಗಿಬಿಟ್ಟ ಅವನು. ತನ್ನನ್ನು ರಾಮದಾಸ ಅಂತಲೇ ಕರೆದುಕೊಳ್ತಾನೆ. ಅಲ್ಲಿ ಲಂಕೆಗೆ ಹೋಗಿರ್ತಾನೆ ಸೀತೆಯನ್ನು ಹುಡ್ಕೋದಕ್ಕೆ ಅಂತ. ನೀನ್ಯಾರು ಅಂತ ಕೇಳಿದರೆ, ದಾಸೋಹಂ ಕೋಸಲೇಂದ್ರಸ್ಯ ರಾಮಸ್ಯ ಅಕ್ಲಿಷ್ಟ ಕರ್ಮಣಃ ಅಂತ ಘೋಷಿಸ್ತಾನೆ. ನನ್ನ ಹೆಸರು ಆಂಜನೇಯ, ನಾನು ವಾಯುವಿನ ಮಗ ಅಂತ ಅಲ್ಲ ಅವನು ಹೇಳ್ಕೊಳ್ಳೋದು, ನಾನು ರಾಮನ ದಾಸ ಅಂತ. ಅಂದರೆ ಆಂಜನೇಯನಂತ ಆಂಜನೇಯನಿಗೆ, ಅಂಥ ಸರ್ವಶಕ್ತಿಶಾಲಿಯಾದ ಆಂಜನೇಯನಿಗೆ ಒಬ್ಬನನ್ನು ನೋಡಿದಾಗ ನಾನು ಇನ್ನು ಮುಂದೆ ಇವನ ದಾಸನಾಗಬೇಕು ಅಂತ ಯಾಕೆ ಅನ್ಸತ್ತೆ? ಇವುಗಳೆಲ್ಲ ಇವೆಯಲ್ಲ, ಇವೆಲ್ಲ ಸೇರಿ ರಾಮನನ್ನು ಪುರುಷೋತ್ತಮನನ್ನಾಗಿಸಿದವು.